ನಮಸ್ಕಾರ.
ನಮಸ್ಕಾರ.
ಈಗ ಇತ್ತೀಚೆಗೆ ತಾಲೂಕಿನಲ್ಲಾಗಲಿ, ನಮ್ಮ ಹೋಬ್ಳಿ ತಾಯಲೂರು ಹೋಬ್ಳಿ ಆಗಲಿ, ಅಪ್ಕೊಂಡೇನಹಳ್ಳಿ ಹೆಸರು ತುಂಬ ಬರ್ತಾ ಇದೆ, ಸುದ್ದಿ ಆಗ್ತಾ ಇದೆ, ನ್ಯೂಸ್ ಆಗ್ತಾ ಇದೆ, ಸ್ಟೇಷನ್ಗಳಲ್ಲಿ ಇದಾಗ್ತಾ ಇದೆ. ಬಟ್ ಅದು ಆಗಬಾರ್ದು ಅಂತ ನಾವು ನೋಡ್ತಾ ಇದ್ದೀವಿ, ನೀವೆಲ್ಲ ಕೇಳ್ತಾ ಇದ್ದೀವಿ. ಏನಣ್ಣ ಗಲಾಟೆ, ದಾರಿ ಸಮಸ್ಯೆ ಪ್ರತಿ ಸರ್ತಿನೂ ದಾರಿ ಸಮಸ್ಯೆ ಇದೆ, ಏನು ಇದು ಸಮಸ್ಯೆ ಆಗಿರೋದು?
ನಮ್ಮ ಹೆಸರು ಬಿ ಚಂದ್ರಶೇಖರ್ ಅಂತ. ಇದೇ ಅಪ್ಪನಹಳ್ಳಿ ಗ್ರಾಮಸ್ಥರು, ತಿಮ್ರಾವತ್ನಳ್ಳಿ ಪಂಚಾಯತಿ, ತಾಯಲೂರು ಹೋಬಳಿ. ನಾವು ಊರಿಂದ ಸುಮಾರು 2.5 ಕಿಲೋಮೀಟರ್ ದಾರಿ ಮಾಡಿದ್ದೀವಿ. ಅವರು ಈ ಊರಿಂದ 2 ಕಿಲೋಮೀಟ್ರ್ ಆಚೆ ಇದ್ದಾರೆ. ಅವ್ರಿಗೆ ಊರಿನ ಜನ ಎಲ್ಲ ಸೇರಿ ದಾರಿ ಬಿಟ್ಟಿದ್ದಾರೆ. ಆ ಕಡೆ ಜಮೀನು ತಗೊಂಡ್ರು, ಅದಕ್ಕಿಂತ ತಿಮ್ರಾವತ್ನಲ್ಲಿ ಜಮೀನು ಎಕ್ಸ್ಟ್ರಾ ತಗೊಂಡ್ರು. ಅಲ್ಲಿ ದಾರಿ ಬೇಕು ಅಂತ ಕೇಳಿದ್ರು ನಮ್ಮನ್ನು, ದಾರಿ ಬೇಕು ಅಂತ. ಬರೀ ತಗೊಂಡಿರೋ ಜಮೀನಿಗೆಲ್ಲ ನಾವು ದಾರಿ ಕೊಡೋಕ್ಕಾಗುತ್ತಾ? ತಗೊಂಡಿರೋ ಜಮೀನು ಅವ್ರ ಹತ್ರ ದಾರಿ ತಗೊಳ್ಳಿ ಅಂದರು. ಮತ್ತು ನಮ್ಮ ಮೇಲೆ ಅದು ಇದು ಆರೋಪಗಳು ಮಾಡಿ ಕಂಪ್ಲೇಂಟ್ ಎಲ್ಲ ಕೊಟ್ಟರು ನಮ್ಮ ಮೇಲೆ. ಇಲ್ಲ, ಕಂಪ್ಲೇಂಟ್ ಎಲ್ಲ ಕೊಟ್ಟರು. ಕೊಟ್ಟಾಗ ನಾವು ಹೋಗ್ಬಿಟ್ಟು, ಇಲ್ಲಪ್ಪ ಇದು ಸರಿಯಲ್ಲ, ನೀವು ತಗೊಂಡಿರೋ ಜಮೀನು ಎಲ್ಲೋ ಒಂದು ಕಡೆ ಬಿಡ್ತಾರೆ, ದಾರಿ ಹೋಗಿ. ಇಲ್ಲ ನಮ್ಗೆ ಸ್ಟ್ರೈಟಾಗೇ ಬೇಕು, ನಮ್ಗೆ ಇದೇ ಹತ್ರ. ನನ್ನ ಸುಮಾರಲ್ಲಿ 5 ಗುಂಟೆ ಜಮೀನು ದಾರಿಗೆ ಹೋಗಿದೆ. 1000 ಅಡಿ, 350 ಮೀಟ್ರ್ ಇರೋದು, 1000 ಅಡಿ ನಾನು ದಾರಿ ಬಿಟ್ಟಿದ್ದೀನಿ. ಊರಿಗೋಸ್ಕರ ಇಲ್ಲಿರೋರೆಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು, ಮೆಂಬರ್ ಆಗಲಿ, ರಾಧಾಕೃಷ್ಣಪ್ಪ, ರೆಕ್ಪತಣ್ಣ, ಊರಿನ ಹಿರಿಯರೆಲ್ಲ ಸೇರಿ, ಇಲ್ಲ ಊರಲ್ಲಿ ಒಂದು ವ್ಯವಸ್ಥೆ ಬೇಕು, ಇದು ಈ ಥರ ಚೆನ್ನಾಗಿರಲ್ಲ, ಊರಿಗೆಲ್ರಿಗೂ ಆಗೋ ಥರ ಸೌಕರ್ಯ ಆಗೋ ಥರ ದಾರಿ ಮಾಡ್ಕೊಳ್ಳೋಣ ಅಂತ ಅಧಿಕಾರಿಗಳಿಗೆ ಇವರು ತಿಳಿಸಿ, 2021ರಲ್ಲೇ ಅವ್ರು ಹೋಗಿ ಅರ್ಜಿ ಕೊಟ್ಟಾಗ ರೆವಿನ್ಯೂ ಇನ್ಸ್ಪೆಕ್ಟ್ರು ದೇವರಾಜ್ ಅಂತ ಬಂದು ಸರ್ವೆ ಮಾಡಿ ಊರು ಪೂರ್ತಿ ಇದು ಒಳ್ಳೆ ದಾರಿ, ಎಲ್ರಿಗೂ ಅನುಕೂಲ ಆಗೋ ದಾರಿ ಮಾಡೋಣ ಅಂತಂದರು. ಅದು ಅವ್ರನ್ನ ಸುತ್ತಾಕೊಂಡು ಹೋಗಬೇಕು, ನಮ್ಗೆ ಹಂಗೆ ಬೇಡ, ಸ್ಟ್ರೈಟಾಗಿ ನೆಟ್ಟಿಗೆ ಬೇಕು, ದಾರಿ ಕಟ್ದಂಗೆ ಬೇಕು ಅಂತ ಅಂದರು. ಇಲ್ಲಪ್ಪ, ನಿಮ್ಗೊಬ್ಬರು ದಾರಿ ಕಟ್ಟಂಗೆ ಕೊಡೋಕ್ಕಾಗಲ್ಲ, ನೀನು ಆ ಕಡೆ ಜಮೀನು ತಗೊಂಡಿರೋದು, ತಗೊಂಡಿರೋ ಜಮೀನಿಗೆ ಎಲ್ಲಂದ್ರೆ ಅಲ್ಲಿ ದಾರಿ ಬಿಡ್ತಾರಾ? ತಗೊಂಡಿರೋ ಜಮೀನು ಅವ್ರ ದಾರಿ ತೋರಿಸ್ಬೇಕು ಅಂತ ಊರವರೆಲ್ಲ ಹೇಳಿದ್ರು.
ರೆವಿನ್ಯೂ ಇನ್ಸ್ಪೆಕ್ಟ್ರು ದೇವರಾಜ್ ಸರ್ ಹೇಳಿದ್ರು. ಸರಿ ಆಯಿತು ಮಾಡಿಸೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ತೋರಿಸಿದ್ರು. ಅದು ಬೇಡ ಅಂತ ಅವರಿರೋವರೆಗೂ ಮತ್ತೆ ಯಾವುದೇ ಥರ ಅರ್ಜಿ ಕೊಟ್ಟಿಲ್ಲ.
ದಾರಿಗೆ ಸಮಸ್ಯೆ ಮಾಡ್ತಾ ಇರೋದು ಯಾರು?
ದಾರಿ ಸಮಸ್ಯೆ ಮಾಡ್ತಾರೋ ಸಂತೋಷ್ ಮತ್ತು ಮುರಳಿ ಅವ್ರ ಕುಟುಂಬಸ್ಥರು.
ಹ್ಞೂ ಹ್ಞೂ
ಅವರೊಂದು 20 ಜನ ಒಂದು ಮನೆ ಇದೆ ಅಲ್ಲಿ, ಕುಟುಂಬಸ್ಥರು ಸಮಸ್ಯೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ನನ್ನ ಸ್ವಂತ ಜಮೀನಲ್ಲಿ ದಾರಿ ಬಿಡ್ಬೇಕು ಸರ್ವೆ ನಂಬರಲ್ಲಿ, ನಾವು ಆ ಕಡೆ ಇದ್ದೀವಿ ಅಂತಂದರು. ಸರಿನಪ್ಪ, ಎಲ್ರಿಗೂ ಅನುಕೂಲ ಆಗೋ ಥರ ದಾರಿ ಮಾಡೋಣ ಅಂತ ಊರಿನ ದೊಡ್ಡವರು ಅಧಿಕಾರಿಗಳು ಹೇಳಿದ್ರು. ಮತ್ತೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನಲ್ಲಿ. ಪ್ರದೀಪ್ ಸಿಂಗ್ ಸಬ್ ಇನ್ಸ್ಪೆಕ್ಟ್ರು ಅವ್ರು ಬಂದು ಎಲ್ಲ ಮಾಜರ್ ಮಾಡಿದ್ರು, ಊರು ಮಾಜರ್ ಎಲ್ಲ ಮಾಡಿದ್ರು. ಮಾಡಿದಾಗ ನೋಡಪ್ಪ ಎಲ್ರಿಗೂ ಅನುಕೂಲ ಆಗೋ ಥರ ದಾರಿ ಮಾಡೋಣ ಊರಿಂದ, ಇದು ಕಾಲುವೆ ಇದೆ, ಊರಿಂದ ಬರೋದು ಕಾಲುವೆ ಇದೆ, ದಾರಿ ಅಷ್ಟೊಂದು ಸರಿ ಇಲ್ಲ, ಮಾಡೋಣ ಅಂತ ಹೇಳಿದ್ರು. ಇಲ್ಲ ಸರ್, ನಮ್ಗೆ ಇಷ್ಟು ಮಾತ್ರ ಆದರೆ ಸಾಕು, ಬೇರೆ ಕಡೆ ನಮ್ಮ ದಾರಿ ಬೇಡ ಅಂದ್ರು. ನಿನ್ಗೊಬ್ಬನಿಗೆಲ್ಲ ದಾರಿ ಮಾಡ್ಸೋಕ್ಕಾಗುತ್ತಾ, ಊರಿನ ಜನ ಎಲ್ಲ ಸೇರಿ ದಾರಿ ಮಾಡ್ಸೋಣ ಅಂತಂದರು. ಆವಾಗ ಅವ್ರು ಒಪ್ಕೊಂಡಿಲ್ಲ. ಮತ್ತು ಒಂದು ಸರಿ ಒಂದೆರಡು ವರ್ಷ ಬಿಟ್ಬಿಟ್ರು. ಮತ್ತೆ ಕಂಪ್ಲೇಂಟ್ ಸ್ಟಾರ್ಟ್ ಮಾಡಿದ್ರು. ಮತ್ತು ಅರ್ಜುನ್ ಗೌಡ ಸಬ್ ಇನ್ಸ್ಪೆಕ್ಟರ್ ಅಂತ ಬಂದರು, ಮತ್ತು ಲಕ್ಷ್ಮೀಕಾಂತ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದರು. ಅವ್ರು ಬಂದಾಗ ಮತ್ತೆ ರೀಓಪನ್ ಮಾಡಿದ್ರು. ಅವಾಗ ಊರಿನ ಏನಾದ್ರು ಸಮಸ್ಯೆ ಇದೆ, ಇದು ಪದೇ ಪದೇ ಹಸೋದು ಬೇಡ, ಎಲ್ಲ ದಾರಿ ಮಾಡೋಣ ಅಂತ ಎಲ್ಲ ಮರಗಳೆಲ್ಲ ಕಟ್ ಮಾಡಿದ್ರು. ಎಲ್ಲ ಕಟ್ ಮಾಡಿ ದಾರಿ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಮೇಲೆ ತಗೊಂಡೋಗಿ ನಮ್ಮ ಜಮೀನಲ್ಲಿ ಮರ ಕಟ್ ಮಾಡೋಕ್ಕಿದ್ದಾರೆ, ಅಟ್ರಾಸಿಟಿ ಎತ್ಕೊಂಡೋಗಿ ಕೊಟ್ಟರು. ವೈಯಕ್ತಿಕವಾಗಿ ನಮ್ಮನ್ನು ದ್ವೇಷಕ್ಕೆ ನಮ್ಮನ್ನ ಎಕ್ಸ್ಪೈರ್ಡ್ ಆಗಿ 2022 ಎಕ್ಸ್ಪೈರ್ಡ್ ಆಗಿದ್ದಾರೆ. ಅವ್ರ ಮೇಲೆ ಕಂಪ್ಲೇಂಟು 2023ಯಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮೇಲೆ ಕನಿಷ್ಠ ಪಕ್ಷ ತಿಮ್ರಾವತ್ನಲ್ಲಿಂದ ಕೋಲಾರ ಎಲ್ಲ ಆಫೀಸ್ಗಳಲ್ಲೂ ಕಂಪ್ಲೇಂಟ್ ಕೊಡೋದು, ದಾರಿ ಬಿಟ್ಟಿಲ್ಲ ದಾರಿ ಬಿಟ್ಟಿಲ್ಲ ಅಂತ. ಅಧಿಕಾರಿಗಳು ಬಂದು ಗ್ರಾಮಸ್ಥರು ಬಂದು ದಾರಿ ತೋರಿಸಿ ಆ ದಾರಿ ನಮ್ಗೆ ಬೇಡ, ನಮ್ಗೆ ಇಲ್ಲೇ ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಈಗ ಅವ್ರು ಎಲ್ಲಿ ಕೇಳಿದ್ರೋ ದಾರಿ, ಆ ದಾರಿ ನೀವು ಬಿಟ್ಕೊಟ್ಟಿದ್ದೀರಾ?
ನಾವು ಆ ದಾರಿನ ಬಿಟ್ಟಿದ್ದೀವಿ.
ಬಿಟ್ಟಿದ್ದೀರಾ?
ನಮಗೆ ಇಲ್ಲಿ ದಾರಿ ಸೌಕರ್ಯ ಸುಮಾರು ಒಂದು 25 ಕುಟುಂಬಸ್ಥರಿಗೆ ಒಂದು 70-100 ಎಕರೆ ಜಮೀನಿಗೆ ಕೃಷಿ ಚಟುವಟಿಕೆಯಲ್ಲಿ ದಾರಿ ಕೊಡೋಣ, ಆ ಕಾಲುವೆಯಲ್ಲಿ ಬೇಡ ಅಂತ ಈ ದಾರಿ ಮಾಡಿಸಿದ್ರು.
ಹಾಂ ಹ್ಞೂ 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 ಹ್ಞೂ
ದಾರಿ ಮಾಡಿಸಿ ಹೋದ್ಮೇಲೆ ಈ ದಾರಿ ನೀವು ಮುಚ್ಚಾಕಿದ್ದಾರೆ ನೋಡಿ, ಕೋಟೆ ಥರ ಕಟ್ಕೊಂಡ್ಬಿಟ್ಟು
ಹಾಂ. ಅಲ್ಲ, ನಮ್ಮ ಪ್ರಶ್ನೆ ನಾವು ಕೇಳ್ತಾ ಇರೋದು, ನೀವು ಅವ್ರು ಕೇಳಿದಾಗ ಅವ್ರಿಗೆ ದಾರಿ ಬಿಟ್ಕೊಟ್ಟಿದ್ದೀರಾ, ನೀವು ಕೇಳಿದಾಗ ನಿಮ್ಗೆ ದಾರಿ ಬಿಟ್ಟಿಲ್ವಾ?
ಬಿಟ್ಕೊಟ್ಟಿದ್ದೀವಿ.
ನಿಮ್ಗೆ ಬಿಟ್ಟು ಮತ್ತೆ ಮುಚ್ಚಿದ್ದಾರೆ.
ಬಿಟ್ಟು ಮತ್ತೆ ಮುಚ್ಚಿದ್ದಾರೆ. ಬಿಟ್ಟು ಇಲ್ಲಿ ಬಿಡ್ತೀವಿ, ಇದೇ ಮುಚ್ಚಿರೋದು ಪೂರ್ತಿ ನೋಡಿ ಯಾವ ಥರ ಗಾಡಿ ಕಟ್ಟಿದಾರೋ ಗೋಡೆ ಥರ ಕಟ್ಬಿಟ್ಟು ಬಿಟ್ಬಿಟ್ಟು ಮತ್ತೆ ಮುಚ್ಚಿದ್ದಾರೆ.
ಇದೇನಾ ಮುಚ್ಚಿರೋದು ದಾರಿ? ಹಾಂ
ಏನಪ್ಪ ಇದಂತ ಮತ್ತೆ ಅಧಿಕಾರಿಗಳು ಬಂದ ಕೇಳಿದಾಗ, ಇಲ್ಲ ನಾವು ಆ ಕಡೆ ಎಲ್ಲಿರೋದು ಈ ಕಡೆ ಎಲ್ಲಿರೋದು ಅಂತ ಊರ್ನ ಹಿರಿಯರು ಒಂದ್ಸರಿ ಎರಡು ಸರಿ ದೇವಸ್ಥಾನ ಹತ್ರ ಕುತ್ಕೊಂಡು ಮಾತಾಡಿದ್ರು, ದೊಡ್ಡವರೆಲ್ಲ ಸೇರಿದ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾವು ಅಲ್ಲೇ ಹೇಳಿದ್ದು ಅದೇ ದಾರಿ ಅಂತ ಹೇಳಿದ್ರೆ ನೀವು ಸರಿ ಇಲ್ಲ ಅಂತ ದೊಡ್ಡವ್ರ ಮೇಲೆ ಅಲಿಗೇಷನ್ನು, ದೊಡ್ಡ ಕರೆಕ್ಟಾಗಿ ನ್ಯಾಯ ಹೇಳಿದ್ರೆ ದೊಡ್ಡವ್ರು ಸರಿ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ
ಮತ್ತೆ ಸಬ್ ಇನ್ಸ್ಪೆಕ್ಟ್ರು ಅವ್ರ ಅವರೇ ತೋರಿಸಿ ಅವರೇ ದಾರಿ ಮಾಡಿರೋದನ್ನ ಇಲ್ಲೇ ದಾರಿ ಇದೆ ಅಂತ ಹೇಳಿದ್ರೆ ಎಲ್ಲ ದಾರಿ ಅವ್ರದ್ದು ಸುಮಾರು 40 ಎಕರೆ ಇದೆ, 15 ಎಕರೆ ಪಾನಿ ಇದೆ, 10-15 ಎಕರೆ ಪಾನಿ ಇದೆ.
ಹ್ಞೂ ಹ್ಞೂ
ಟೋಟಲ್ ಆಗಿ ಎಲ್ಲ ಅಕ್ವೈರ್ ಕೊಂಡಿದ್ದಾರೆ.
ಹ್ಞೂ
ಮಾಡಿದ್ರು ಸಮೇತ ನಾವು ಇಲ್ಲಿ ಬಿಡಲ್ಲ, ದಾರಿ ನಾವು ಕೊಡಲ್ಲ, ನಮಗೆ ಮಾತ್ರ ಎಲ್ಲರೂ ಬಿಡಬೇಕು.
ಹ್ಞೂ
ಅವ್ರ ಮೇಲೆ ಏನೋ ಸಣ್ಣ ಕಂಪ್ಲೇಂಟ್ ಆದ್ರೂ ಎತ್ಕೊಂಡೋಗಿ ಅಟ್ರಾಸಿಟಿ ಕೊಡೋದು.
ಹ್ಞೂ ಹ್ಞೂ
ಸುಮಾರು ಊರಿನ ಜನದ ಮೇಲೆ ಒಂದು 10-15 ಜನದ ಮೇಲೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟವ್ರೆ
ಈಗ ನಿಮ್ಗೆ ದಾರಿ ಎಲ್ಲಿಂದ ಬೇಕು ಅಂತ ಕೇಳ್ತಾ ಇರೋದು?
ಸರ್. ಊರಿಂದ 2.5 ಕಿಲೋಮೀಟ್ರ್ ಸಬ್ ಇನ್ಸ್ಪೆಕ್ಟರ್ ಅವರು ಮಾಡಿಸಿ ಹೋಗಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್.
ಹಾಂ ಹಾಂ, ಇದೇನಾ ದಾರಿ? ಇದೇನಾ ದಾರಿ?
ಇಲ್ಲಿಂದ ನೋಡಿ ಆ ಕಡೆ ಕಾಣಿಸುತ್ತೆ, ಇನ್ನು ಮೇಲೆಗೂ 1.5 ಕಿಲೋಮೀಟರ್ ಇದೆ.
ಅಲ್ಲ, ನೀವು ನಿಮ್ಮ ಮನೆಗಳಿಂದ ಬರೋ ದಾರಿ ಇದೆ, ಹಿಂಗೆ ಹೋಗಿ ನಿಮ್ಮ ಜಮೀನಿಗೆ ಹೋಗ್ಬೇಕು ಹಿಂಗೆ.
ಸುಮಾರು ಇಲ್ಲೊಂದು 10 ಕುಟುಂಬಗಳು ಜಮೀನಿಗೆ ಹೋಗೋ ಥರ ಎಲ್ರಿಗೂ ಅನುಕೂಲ ಆಗೋ ಥರ ದಾರಿ ಮಾಡಿಸಿರೋದು ಅಧಿಕಾರಿಗಳು.
ಹ್ಞೂ ಹ್ಞೂ
ಊರವನ್ನೆಲ್ಲ ಸುಮಾರು ಒಂದು 100-150 ಜನ ಸೇರಿದ್ರು ಅವತ್ತು.
ಹ್ಞೂ.
ಮೇಲ್ಗಡೆ ದಾರಿ ಮಾಡಿಕೊಟ್ರೆ ಸರಿ ಹೋಗುತ್ತೆ ಅಂತ 5 ಸಲ ಹೇಳಿದ್ದೀವಿ. ನಮ್ಮನ್ನು ಅವರು ಕಳ್ಳರಂತ ಅವರು ಅರ್ಥ ಮಾಡ್ಕೊಳ್ತಾರೆ.
ಹ್ಮ್.
ನಾವೇನು ಮಾಡೋಕ್ಕಾಗುತ್ತೆ? ನಿನ್ನೆ ಸಬ್ ಇನ್ಸ್ಪೆಕ್ಟರ್ ಕೂಡ ಬಂದು ಹೇಳಿದರು, ಅವ್ರ ಮಾತು ಕೇಳಲಿಲ್ಲ ಅವರು.
ಹ್ಮ್. ಅಂದ್ರೆ ನೀವು ಊರಿನಲ್ಲಿ ಹಿರಿಯರೆಲ್ಲ ಕುತ್ಕೊಂಡು ನ್ಯಾಯ ತೀರ್ಮಾನ ಮಾಡಿದ್ರು ಕೂಡ ಅವರು ಅದಕ್ಕೆ ಕೇರೆ ಅಂತ ಇಲ್ಲ.
ಜಾಸ್ತಿ ತೀರ್ಮಾನ ಮಾಡಿದ್ರೆ ಅವ್ರು ಕೇಳಲಿಲ್ಲ.
ಹ್ಮ್.
ನೀವ್ಯಾರು ನಮ್ಗೆ ಹೇಳೋಕ್ಕೆ ಅಂತ ಮಾತಾಡ್ತಾರೆ ಅವರು.
ಹ್ಮ್. ಬಟ್ ದಾರಿ ಅವಾಗ ತೋರಿಸಿದ ಇದೆ ಅಲ್ಲ ಅಣ್ಣ, ಇದು ಹಿಂಗ್ ಹೋಗೋದಕ್ಕೆ?
ಇದೇ ದಾರಿ ತೋರಿಸಿದ್ದು 5 ಸಲ ತೋರಿಸಿದ್ದೀನಿ, ಒಂದು ಸಲ ಅಲ್ಲ, 5 ಸಲ ತೋರಿಸಿದ್ದೀನಿ.
ಹಾಂ, ತೋರಿಸಿದೆ. ಹಾಂ. ఏం నా దావ సమస్య మీరు?
దావ సమస్య వాళ్ళ ఎగువ కావాలంటే ఈ యొక్క దిగువ కావాలని ఇరువుర్లు షట్లు బాగా పోవాలని ఆర్ఐఆర్ సబ్ ఇన్స్పెక్టర్ అంతా వచ్చి ఆ పొద్దు డిక్లేర్ చేసిరే.
ಹ್ಮ್. ಹ್ಮ್.
అక్కడి నుంచి చేసుకొని వచ్చినారు, మళ్ళీ ఈడు పెట్లాడుతూ ఉన్నారు.
ಹ್ಮ್.
కింద అనేది వాళ్ళు, పైన అనేది ఇల్లు.
మళ్ళా
అది ఇంకా ఆర్ఐఆర్ సబ్ ఇన్స్పెక్టర్ ఇంకా పెద్దోళ్ళు ఎట్లా చెప్పింటే అట్లా పోవాల. ఈ దావలో ఆ దావకి వెళ్ళిపోయాలి లెక్క దీన్ని.
కల్పల్ల.
ನಮಸ್ಕಾರ, ಹರೀಶ್ ಅಂತ ನಾನು. ಇದೇ ಅಪ್ಕೊಂಡೆಗಳ ನಮಸ್ಕಾರ, ಹರೀಶ್ ಅಂತ ನಾನು. ಇದು 20 ವರ್ಷದಿಂದ 15 ವರ್ಷದಿಂದ ಜಗಳ ಆಗ್ತಾನೆ ಇದೆ ಹೆಚ್ಚು ಕಮ್ಮಿ. ಈಗ ಒಂದು 3-4 ವರ್ಷದಿಂದ ಜಾಸ್ತಿ ಆಗಿದೆ ಜಗಳಗಳು.
ಹ್ಮ್.
ಊರಿಗೆ ಕರೆಕ್ಟಾಗಿ ರೋಡ್ ಇಲ್ಲ, ಒಂದು ಕಾಲುವೆ ರೋಡ್ ಇದೆ. ಒಂದ್ಸರಿ ಮಳೆ ಬಂದರೆ ಎಲ್ಲ ಕೊಟ್ಟೋಯ್ತದೆ. 10 ಅಲ್ಲ 20 ಲಕ್ಷ ಖರ್ಚು ಮಾಡ್ರೆ ಒಂದ್ಸರಿ ಮಳೆ ಬಂದರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತದೆ, ಒಂದು ಚೂರು ಇರಲ್ಲ. ಅದಕ್ಕೆ ಹೊಸ್ದಾಗಿ ದಾರಿ ಮಾಡಿದ್ರು. ಈಗ ನಾವೆಲ್ಲ ಕೂಡ ಅಲ್ಲಿ ಜಮೀನೆಲ್ಲ ಬಿಟ್ಟಿದ್ದೀವಿ, ಮೇಲೆ ಎಲ್ಲ ಜಾಗ. ಇದು ಒಂದು ರೋಡ್ ಕ್ಲೋಸ್ ಮಾಡಿಬಿಟ್ಟವ್ರೆ, ಮೇಲೆ ಸ್ವಲ್ಪ ಜಾಗ ಮಾಡವ್ರೆ. ಇಲ್ಲಿ ಮೇಲೆ ನಮ್ಮದು ಒಂದು 4 ಕುಟುಂಬ ಇದ್ದಾವೆ, ನಮಗೂ ರಸ್ತೆ ಇಲ್ಲ ಹೋಗೋಕಲ್ಲಿ.
ಹ್ಮ್.
ಅಲ್ಲಿ ನಾವು ರಸ್ತೆ ಕೇಳ್ತಾ ಅದು ಕೊಡ್ತಾ ಇಲ್ಲ ಅವರು.
ಹ್ಮ್. ಹ್ಮ್.
ಇಲ್ಲಿ ಕ್ಲೋಸ್ ಮಾಡಿಬಿಟ್ಟವ್ರೆ. ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೊಂಡು ಕುತ್ಕೊಳ್ತಾರೆ, ಏನೋ ಮಾತಾಡಿದ್ರು ಅವರು, ಯಾರಿಗೂ ಮರ್ಯಾದೆ ಇಲ್ಲ.
ನಮ್ದು ಅಪ್ಕೊಂಡನಲ್ಲಿ ಗ್ರಾಮ. ಗ್ರಾಮದಿಂದ 2.5 ಕಿಲೋಮೀಟ್ರು ಇಲ್ಲಿ ಎಲ್ಲರಿಗೂ ದಾರಿ ಮಾಡ್ಕೊಂಡು ಬಂದಿರೋದು. ಇವಾಗ 2 ತಿಂಗಳಾಯಿತು. ಒಂದು 3 ವರ್ಷದಿಂದ ಇದೊಂದು ಪಂಚಾಯಿತಿಗಳು, ಗಲಾಟೆಗಳು, ಎಲ್ಲ ಅಧಿಕಾರಿಗಳು ಎಲ್ಲರೂ ಬಂದು ಸೇರುವುದು. ಆವತ್ತು ಸೇರಿನ ದಿನ ಎಲ್ಲರೂ ಒಪ್ಕೊತಾರೆ. ಅವ್ರು ಹೋಗ್ಬಿಟ್ಟ ಮೇಲೆ ಇವ್ರು ಈ ಥರ ದಾರಿ ಎಲ್ಲ ಅಡ್ಡ ಮಾಡ್ತಾರೆ. ಸಂತೋಷು ಮುರಳಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿಂದ ಒಪ್ಕೊಂಡು ಬರ್ತಾರೆ. ಅಲ್ಲಿಗೆ ಅಲ್ಲಿ ಅವ್ರ ಊರು ಅವರೇ. ಇಲ್ಲಿಗೆ ಬಂದರೆ ಅವರಪ್ಪ ಅವ್ರ ಅಣ್ಣವರು ಅವ್ರು ಬಂದು ಅಡ್ಡ ಹಾಕ್ತಾರೆ ಇಲ್ಲಿ. ಇದು ಸುಮಾರು ವರ್ಷಗಳಿಂದ ಗಲಾಟೆ. ಆದ್ರೂ ಅಧಿಕಾರಿಗಳಿಗೂ ಮರ್ಯಾದೆ ಕೊಡಲ್ಲ, ಊರಿನ ಹಿರಿಯರಿಗೂ ಮರ್ಯಾದೆ ಕೊಡಲ್ಲ. ಎಲ್ಲರಿಗೂ ಇದು ಅನಾನುಕೂಲ ಆಗ್ತಾ ಇದೆ. ಇದು ಈ ನಡುವೆ ಇದಕ್ಕೆ ಗಟ್ಟಿ ಇದು ಮಾಡಿರೋದು. ಇದರಲ್ಲೇ ದಾರಿ ಕೇಳ್ತಾ ಇರೋದು, ಇದಕ್ಕೇನೂ ಇಲ್ಲ. ಇದರಲ್ಲೇ ದಾರಿ ಬೇಕಾಗಿರೋದು. ಇದು 20 ಕುಟುಂಬದವ್ರಿಗೂ ಇದು ದಾರಿ.
ಇದು ನಂಗ್ಲಿ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ವಿಚಾರಣೆ ಮಾಡಿದಾಗ ನಾವು ಅವ್ರ ದಾರಿ ಬಿಡ್ತೀವಿ ಅಂತ ಒಪ್ಕೊಂಡು ಹೆಂಗಸರು ಅವ್ರ ಮನೆಯವರೆಲ್ಲ ಸಿಗ್ನೇಚರ್ ಸಹಾಯ ಮಾಡಿ ಕೊಟ್ಟಿದ್ದೆ. ಅವರು ಕಂಪ್ಲೇಂಟ್ ಕೊಟ್ಟಾಗ ಮತ್ತೆ ನಾವು ಅವ್ರು ಬಿಡ್ತೀವಿ ದಾರಿ, ಅವ್ರು ಎಲ್ಲಿ ಬೇಕೋ ಅಲ್ಲಿ ದಾರಿ ಬಿಡ್ತೀವಿ, ನಮ್ಮ ಸರ್ವೆ ನಂಬರಲ್ಲೇ ಬಿಡ್ತೀವಿ ಅಂತ ಒಪ್ಕೊಂಡು ಕೊಟ್ಟಿರೋ ಅರ್ಜಿ ಇದು. ಸ್ಟೇಷನಲ್ಲಿ ಬರ್ಕೊಟ್ಟವ್ರೆ. ಅದೇ ಥರ ಅಟ್ರಾಸಿಟಿ ಕೊಟ್ಟಾಗ ಇದು ದಾರಿ ಗಲಾಟೆ, ಇದು ಅಟ್ರಾಸಿಟಿ ಅಲ್ಲ ಅಂತ ಕೊಟ್ಟಿರೋ ಗಲಾಟೆ ಇದು. ನಮ್ಮ ಅಣ್ಣ ಅವ್ರು ಎಕ್ಸ್ಪೈರ್ಡ್ ಆಗಿ ಸುಮಾರು 3 ವರ್ಷ ಆಗಿದ್ರೆ 2 ವರ್ಷದಿಂದ ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದೀವಿ, ಗಲಾಟೆ ಮಾಡಿದ್ದೀವಿ, ಅವ್ರ ಮೇಲೆ ಪದೇ ಪದೇ ಕಿರುಕುಳ ಕೊಡ್ತಾ ಇದ್ದೀವಿ ಅಂತ ಕೊಟ್ಟಿರೋ ಕಂಪ್ಲೇಂಟ್ ಇದು.
ಅದೇ ರೀತಿಯಾಗಿ ವಿಚಾರಣೆ ಮಾಡಿ ಕಂಪ್ಲೀಟ್ ಇದು ಯಾವುದೇ ತರಹ ಜಾತಿ ನಿಂದನೆ ಇಲ್ಲ ಅಂತ ಅಧಿಕಾರಿಗಳು ಬಂದು ದಾರಿ ಸಾಲ್ವ್ ಮಾಡಿಕೊಟ್ಟಿರೋ ದಾರಿ ಇದು. ಫೋಟೋ ಸಮೇತ ಇದೆ ಇದರಲ್ಲಿ. ನಮ್ಮ ಮೊನ್ನೆ ಎಕ್ಸ್ಪೈರ್ಡ್ ಆಗಿರೋ ಡೇಟು, ಡೆತ್ ಸರ್ಟಿಫಿಕೇಟು ಅವರೆಲ್ಲ ಮಾಡಿರೋದು. ಮತ್ತೆ ಅವ್ರ ಮೇಲೆ ನಮಗೆ ವೈಯಕ್ತಿಕವಾಗಿ ಅಲ್ಲಿ ಮೇಲೆ ಒಂದು 20 ಕುಟುಂಬಗಳಿದ್ದಾವೆ. ಹೆಂಗಸ್ರು ಹೋಗೋಕ್ಕೂ ಬರೋಕ್ಕೂ ಪ್ರತಿಯೊಬ್ಬರು ಭಯ ಬೀಳ್ತಾರೆ. ಅವರೊಂದು 20 ಜನ ಅಲ್ಲೇ ಇರ್ತಾರೆ. ಏನಾದರೂ ಮಾತಾಡಿದ್ರೆ ಹೆಂಗಸ್ರು ಬಂದು ಮುಂಚೆ ಬರ್ತಾರೆ, ಬರೋದು ಅವರೇ ಗಲಾಟೆ ಮಾಡೋದು, ಮತ್ತು ಅವರೇ ತಗೊಂಡೋಗಿ ಕಂಪ್ಲೇಂಟ್ ಕೊಡೋದು. ಇದರಲ್ಲಿ ಸುಮಾರು 2-3 ಅರ್ಜಿಗಳು ಹೆಂಗಸ್ರದ್ದೇ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿರೋದು ಹೆಂಗಸರೇ. ಮತ್ತು ನಾವು ಒಂದು ಕಡೆ ಕೊಟ್ಟಾಗ NCR ಹಾಕ್ಕೊಟ್ಟು ದಾರಿ ಕ್ಲಿಯರ್ ಮಾಡ್ತೀವಿ, ಗಲಾಟೆಗಳು ಹೋಗಬೇಡಿ ಅಂತ ಹೇಳಿರೋ ಕೊಟ್ಟಿರೋ ಫಾರಮು ಸುಮಾರು ಇಂಥವು ಇನ್ನೂ ಒಂದು 10 ಅರ್ಜಿಗಳ ತನಕ ಇದ್ದಾವೆ ಆಫೀಸ್ಗಳಲ್ಲಿ. ಇದೇ ಥರ ಗಲಾಟೆ ಪದೇ ಪದೇ ಮಾಡ್ತಾನೆ ಇರ್ತಾರೆ.